ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಭರತ್ ಎಂ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಪಾಠದ ಹೆಸರು ರಾಸಾಯನಿಕ ಕ್ರಿಯೆ ಮತ್ತು ಸಮೀಕರಣ. ಅದರಲ್ಲಿ ಇರುವಂತಹ ಚಟುವಟಿಕೆ 1.7, ಅಂದರೆ ನೀರಿನ ವಿದ್ಯುತ್ ವಿಭಜನೆ. ಆ ಪ್ರಯೋಗವನ್ನು ಮಾಡಲು ಬೇಕಾಗಿರುವ ಸಾಮಗ್ರಿಗಳೇನೆಂದರೆ, ಮೊದಲು ಒಂದು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಎರಡು ಕಾರ್ಬನ್ ದಂಡ, ಎರಡು ಕಾರ್ಬನ್ ದಂಡವನ್ನು ಎರಡು ಕಾರ್ಬನ್ ದಂಡ ಬೇಕಾಗಿದೆ ಮತ್ತು 6 ವ್ಯಾಟ್ ಒಂದು ಚಾರ್ಜರ್ ಕೇಬಲ್, ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲ, ಅದನ್ನು ಹಾಕಲು ಇಂಕ್ ಫಿಲ್ಲರ್, ಒಂದು ಜಗ್ಗಲ್ಲಿ ನೀರು, ಪ್ರಣಾಳ, ಎರಡು ಪ್ರಣಾಳಗಳು ಬೇಕಾಗುತ್ತದೆ. ಇದನ್ನು ಮಾಡುವ ವಿಧಾನ: ಮೊದಲು ಒಂದು ಬಾಕ್ಸಿನ ತುಂಬ ನೀರನ್ನು ಹಾಕೋಣ. ಅವೆರಡು ಕಾರ್ಬನ್ ದಂಡಗೂ ಮುಳುಗುವಂತೆ ನೀರನ್ನು ಹಾಕೋಣ. ಪ್ರಣಾಳವನ್ನು ತೆಗೆದುಕೊಂಡು ಅದರ ತುಂಬ ನೀರನ್ನಿರಿಸಿ ಅದನ್ನಿಗೆ ಬೋರ್ಗಲ್ ಹಾಕಬೇಕು. ನಂತರ ಅದಕ್ಕೆ 2 ಹನಿ ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲವನ್ನು ಹಾಕೋಣ. ವಿದ್ಯುತ್ತನ್ನು ಹಾಯಿಸೋಣ. ಇಲ್ಲಿ ವಿದ್ಯುತ್ ಹಾಯಿಸಿದಾಗ ಯಾವ ಕ್ರಿಯೆ ನಡೆಯುತ್ತೆ ಅಂದರೆ, ಅಲ್ಲಿ H2O, ನೀರಿನ ಅಣುಸೂತ್ರ H2 ಆಗಿರುತ್ತದೆ. ಆ H2 ಅನ್ನು ವಿದ್ಯುತ್ ಹಾಯಿಸಿದಾಗ ಆ ವಿದ್ಯುತ್ H2 plus O2 ಆಗಿ ವಿಭಜಿಸುತ್ತದೆ. ಇದನ್ನು ನೀರಿನ ವಿದ್ಯುತ್ ವಿಭಜನೆ ಎನ್ನುವರು. ನೀವು ಇಲ್ಲಿ ವೀಕ್ಷಿಸಬಹುದು. ಇಲ್ಲಿ ಎರಡು ಕಾರ್ಬನ್ ದಂಡ, ಒಂದು ಧನಾಗ್ರ ಕಾರ್ಬನ್ ದಂಡ ಮತ್ತೊಂದು ಋಣಾಗ್ರವಾಗಿದೆ. ಆ ಧನಾಗ್ರ ಮತ್ತು ಋಣಾಗ್ರದಲ್ಲಿ ಚಿಕ್ಕ ಚಿಕ್ಕ ಗುಳ್ಳೆಗಳನ್ನು ಏರ್ಪಡುತ್ತಿದ್ದಾವೆ. ಅವೇ ಆ ಒಂದು ಹೈಡ್ರೋಜನ್ ಮತ್ತೊಂದು ಆಕ್ಸಿಜನ್ ಆಗಿದೆ. ಹೈಡ್ರೋಜನ್ ಇಲ್ಲಿ ಎರಡು ಪ್ರಣಾಳದಲ್ಲಿ ಅನಿಲವು ಹೆಚ್ಚು ಉತ್ಪತ್ತಿಯಾದಂತೆಲ್ಲ ನೀರಿನ ಪ್ರಮಾಣವು ಇಳಿಕೆಯಾಗುತ್ತಾ ಬರುತ್ತದೆ. ನೀರಿನ ಪ್ರಮಾಣ ಇಲ್ಲಿ ಯಾವುದರಲ್ಲಿ ಅತಿ ಹೆಚ್ಚು ಇಳಿಕೆಯಾಗಿರುತ್ತದೆ ಅದನ್ನು ಹೈಡ್ರೋಜನ್ ಎಂದು ಪರಿಗಣಿಸಲಾಗುವುದು. ಸ್ವಲ್ಪ ಕಮ್ಮಿ ಇದ್ದರೆ ಅದನ್ನು ಆಕ್ಸಿಜನ್ ಎಂದು ಪರಿಗಣಿಸಲಾಗುವುದು. ಇಲ್ಲಿ ವೀಕ್ಷಿಸಬಹುದು, ಇಲ್ಲಿ ಹೆಚ್ಚು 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 ನೀರು ಇಳಿಕೆಯಾಗಿದೆ. ಅಂದರೆ ಇಲ್ಲಿ ಹೈಡ್ರೋಜನ್ ಅನಿಲವು ಉತ್ಪತ್ತಿಯಾಗುತ್ತಿದೆ ಅಂತ ಪರಿಗಣಿಸಲಾಗಿದೆ. ಇಲ್ಲಿ ಕಡಿಮೆ ನೀರು ಇಳಿಕೆಯಾಗುತ್ತಿದೆ, ಅಂದರೆ ಇಲ್ಲಿ ಆಕ್ಸಿಜನ್ ಅನಿಲವು ಬಿಡುಗಡೆಯಾಗುತ್ತಿದೆ. ಇಲ್ಲಿ ವಿದ್ಯುತ್ ಹಾಯಿಸಿದಾಗ H2O gives rise to H2 plus O2 ಆಗಿ ವಿದ್ಯುತ್ ನೀರ H2O ಅನ್ನು ವಿಭಾಗಿಸುತ್ತದೆ. ಇದನ್ನೇ ನೀರಿನ ವಿದ್ಯುತ್ ವಿಭಜನೆ ಎನ್ನುವರು. ಧನ್ಯವಾದಗಳು.